ಲೈಫ್ ಸೂಪರ್ ಗುರು ಚರ್ಚಾ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಲೈಫ್ ಸೂಪರ್ ಒಂದ್ ಹಂತಕ್ಕೆ ಬಂದಾಗಿದೆ, ಇನ್ನೇನು ರೆಡಿ ಇದೆ ಪ್ರೇಕ್ಷಕರ ಮುಂದೆ ಬರ್ಲಿಕ್ಕೆ. ಯಾವತ್ತೂ ಸ್ಯಾಂಡಲ್ವುಡ್ ನಲ್ಲಿ ಹೊಸಬರಿಗೆ ಒಳ್ಳೆ ಪ್ರಯತ್ನ ಮಾಡಿದವ್ರಿಗೆ ತುಂಬಾ ಚೆನ್ನಾಗಿ ಕರ್ಕೊಳ್ಳುತ್ತೆ ಸ್ಯಾಂಡಲ್ವುಡ್. ಹಾಗೆ ಪ್ರೇಕ್ಷಕರು ಕೂಡ ಅದನ್ನ ಅಕ್ಸೆಪ್ಟ್ ಮಾಡ್ತಾರೆ. ಈಗ ಪ್ರೋಮೋ ರೆಡಿ ಇದೆ, ಪ್ರಮೋಷನ್ ವರ್ಕ್ಸ್ ಎಲ್ಲ ಯಾವ ರೀತಿ, ಯಾವಾಗ ಪ್ರಮೋಷನ್ ವರ್ಕ್ಸ್ ಯಾವ ರೀತಿ ನಡೀತಾ ಇದೆ, ಹಾಗೆ ಆಡಿಯೋ ಲಾಂಚ್ ಯಾವಾಗ ಮಾಡ್ತೀರಾ?
ಫೈನಲ್ ಪೋಸ್ಟ್ ಪ್ರೊಡಕ್ಷನ್ ಹಂತದಲ್ಲಿದ್ದೀವಿ ಈಗ.
ಹ್ಮ್
ಅನದರ್ 2 to 3 ವೀಕ್ಸಲ್ಲಿ ಸೆನ್ಸರ್ಗೆ ಅಪ್ಲೈ ಮಾಡ್ತಿದ್ದೀವಿ.
ಹ್ಮ್
So before this audio release plan ಮಾಡ್ತಾ ಇದ್ದೀವಿ. Feb 1st almost we are done with audio release. ಎಲ್ಲ ಆಡಿಯೋ ಎಲ್ಲ ರೆಡಿ ಇದೆ.
ಹ್ಮ್
ಹುಡುಕ್ತಾ ಇದೀವಿ ಈಗ ಎಲ್ಲಿ ಮಾಡೋದು, ಲೊಕೇಶನ್ಸ್ ಎಲ್ಲ ಹಂಟಲ್ಲಿದೆ. ಆ್ಯಂಡ್ ಪ್ರಮೋಷನಲ್ ಆಕ್ಟಿವಿಟೀಸ್ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ನಾವು.
ಹ್ಮ್ ಹ್ಮ್
ರೆಸ್ಪಾನ್ಸ್ ನೋಡೋಣ ಹೇಗೆ ಬರುತ್ತೆ ನಮ್ಮದು ಆಡಿಯೋ, I mean trailer ಲಾಂಚಿಂದ ಅಂತ ಅಂದ್ಕೊಂಡಿದ್ವಿ.
ಹ್ಮ್ ಹ್ಮ್
ಈಗ ಮೀಡಿಯಾ ಆಗಿರ್ಬೋದು, ಪ್ರೆಸ್ ಆಗಿರ್ಬೋದು, ಮತ್ತು ನಮಗೆ ಗೊತ್ತಿಲ್ಲ ಸಾಕಷ್ಟು ಕಡೆ ರೀಚ್ ಆಗ್ತಾ ಇದೆ ಈಗ.
ಹ್ಮ್ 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 ಓಕೆ
ಸೊ ಈಗಿಂದ ಸ್ಟಾರ್ಟ್ ಮಾಡ್ಬೇಕು. ನಾವೇನು ಅನ್ಕೊಂಡಿದ್ವಿ, ಫಸ್ಟ್ ಟ್ರೈಲರ್ ನೋಡೋಣ ಹೇಗೆ ಬರುತ್ತೆ ರೆಸ್ಪಾನ್ಸ್, ಆಮೇಲೆ ಪ್ಲಾನ್ ಮಾಡ್ಕೊಳ್ಳೋಣ ಹಂತ ಹಂತವಾಗಿ ಏನೇನು ಮಾಡ್ಕೊಳ್ಳೋದು ಅಂತ ನಾವು ಅನ್ಕೊಂಡಿದ್ವಿ.
ಓಕೆ, ಏನ್ ಐಡಿಯಾ ಇದೆ, ಏನೇನ್ ಮಾಡ್ಬೋದು ಅಂತ? ಈ ಕಾಲೇಜ್ಗಳಿಗೆ ಹೋಗಿ ಪ್ರೋಗ್ರಾಮ್ಸ್ ಮಾಡ್ಬೇಕು ಅಂತಿದ್ದೀರಾ ಅಥವಾ ಹೇಗೆ?
ಎಸ್, ಒಂದಿಷ್ಟು ಟ್ಯಾಬ್ಲೆಟ್ ವೆಹಿಕಲ್ ತಗೊಳ್ಳೋಣ, ಟ್ಯಾಬ್ಲೆಟ್ ವೆಹಿಕಲ್ ಮೇಲೆ ಪೋಸ್ಟರ್ಸ್ ಎಲ್ಲ ಹಾಕಿ ಒಂದಿಷ್ಟು ಕಾಲೇಜ್ಗಳು ವಿಸಿಟ್ ಮಾಡೋಣ ಅಂತ ಇದ್ದೀವಿ.
ಓಕೆ.
ಈ ಇನ್ ಬಿಟ್ವೀನ್ ಯೂನಿಕ್ ಐಡಿಯಾಸ್ ಏನಾದ್ರು ಸಿಕ್ಕಿದ್ರೆ ಇಂಪ್ಲಿಮೆಂಟ್ ಮಾಡೋಣ ಟ್ರೈ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಏನು ಸಿಗುತ್ತೆ ಗೊತ್ತಿಲ್ಲ, ನೋಡೋದಿದೆ. ಮತ್ತೆ ಆಬ್ವಿಯಸ್ಲಿ ಇನ್ ಸೋಷಿಯಲ್ ಮೀಡಿಯಾ ಆಟೋಮೆಟಿಕ್ಕಾಗಿ ನಡೀತಾ ಇದೆ, ಅದೇ ನಮ್ಮ ಟ್ರೈಲರ್ ನಮಗೆ ಬರ್ತಾ ಇದೆ ವಾಪಸ್ಸು.
ಹ್ಮ್ ಹ್ಮ್ ಎಲ್ಲದಕ್ಕಿಂತ ಹೆಚ್ಚಾಗಿ mouth publicity is best publicity ಅಂತ ಅನ್ಸುತ್ತೆ.
Exactly,
100%.
ಅದ್ರಷ್ಟು ಪಬ್ಲಿಸಿಟಿ ಇನ್ ಯಾವ್ದ್ರಲ್ಲೂ ಸಿಗಲ್ಲ ಅಂತ ಅನ್ಸುತ್ತೆ. ಆಲ್ರೆಡಿ ಟಾಕ್ ಶುರುವಾಗಿದೆ, ನೀವು ಹೇಳ್ದಾಗೆ ಟ್ರೈಲರ್ ನೋಡಿ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ನೀವು ಹೇಗೆ ಪ್ರಮೋಷನ್ ಬಗ್ಗೆ ನಿಮ್ಗೆ ಏನಾದ್ರು ಒಂದು ಐಡಿಯಾ ಇದೆಯಾ, ಈ ರೀತಿ ಮಾಡ್ಬೋದು ಅಥವಾ ಈಗ ಹೊಸಬ್ರು ಅಂದ್ರೆ ಹಂಗ್ ಮಾಡೋಣ ಹಿಂಗ್ ಮಾಡೋಣ ಅಂತ ಇರುತ್ತೆ?
100% ಪ್ರಮೋಷನ್ ಬಗ್ಗೆ ಹೇಳೋದಾದ್ರೆ ಸೋಷಿಯಲ್ ಮೀಡಿಯಾನೇ ಮೇನ್ ಇವಾಗಿನ ಇದಕ್ಕೆ. Social media, that is the main promotion.
Hmm
Kannada cinema ಚೆನ್ನಾಗಿಲ್ಲ, ಚೆನ್ನಾಗಿ ಮಾಡಲ್ಲ ಅಂತ ಸುಮಾರು ಕಂಪ್ಲೇಂಟ್ಸ್ಗಳು ಕೇಳ್ತಾ ಇರ್ತೀವಿ. ಚೆನ್ನಾಗಿದ್ರೆ ನಿಜಕ್ಕೂ ಜನ ತಗಂತಾರೆ, ನಿಜಕ್ಕೂ ಚೆನ್ನಾಗಿ ಓಡುತ್ತೆ.
ಖಂಡಿತ ನೋಡ್ತಾರೆ. ಹ್ಮ್ ಹ್ಮ್
ಆಗ್ಲೇ ನಮ್ಗೆ ಇವಾಗ ಒಳ್ಳೆ ಟಾಕ್ ಬಂದಿದೆ. ಆ ಪ್ರೊಡ್ಯೂಸರು ಇಷ್ಟಕ್ಕೆ ನಿಲ್ಸೋದ್ ಬೇಡ, ಇನ್ನೂ ಆ ಥರ ಮಾಡೋಣ. ಆಕ್ಚುಲಿ ಫೆಬ್ರವರಿ ಟೈಮ್ ಫಸ್ಟ್ ವೀಕಲ್ಲಿ ಏನೋ audio Launch planning ನಡೀತಾ ಇದೆ.
audio launch planning.
ಹ್ಮ್
ಆಡಿಯೋ ಲಾಂಚ್ ಮಾಡಿ ನಾವು ಅದೇ ಕಾಲೇಜಸ್ ಹತ್ರ ಹೋಗಿ ಮತ್ತೆ ಸುಮಾರು ಪ್ಲಾನ್ಸ್ಗಳು ಹಾಕೊಂಡಿದ್ದಾರೆ ನಮ್ಮ ಡೈರೆಕ್ಟ್ರು, ಸುಮಾರು ಪ್ಲಾನ್ಸ್ಗಳು ಹಾಕೊಂಡಿದ್ದಾರೆ.
ಹ್ಮ್ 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 ಟೋಟಲಿ ಚೆನ್ನಾಗಿ ಬಂದಿದೆ, ಟೋಟಲಿ ಚೆನ್ನಾಗಿ ಪ್ರಮೋಟ್ ಮಾಡಕ್ ರೆಡಿ ಇದೀರಿ.
ಟೋಟಲಿ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಪ್ರಮೋಟ್ ಮಾಡಕ್ ರೆಡಿ ಇದೀವಿ ನಾವು.
ಓಕೆ, ಇನ್ನು ಲಿಖಿತ್, ಹೇಗೆ ಪ್ರಮೋಷನ್ ಮಾಡಬಹುದು ಅನ್ಸುತ್ತೆ ನಿಮ್ಗೆ? ಏನಾದ್ರೂ ಡಿಫ್ರೆಂಟ್ ಐಡಿಯಾ ಇದೆಯಾ?
ಅದೇ ಇವಾಗ ಪ್ರೆಸ್ ಮೀಟ್ಸ್ ಓನ್ಲಿ ಬ್ಯಾಂಗ್ಳೂರ್ ಮಾತ್ರ ಮಾಡ್ತಾ ಇಲ್ಲ, ಎಲ್ಲ ಕಡೆ ಮಾಡ್ತಾ ಇದೆ.
ಹ್ಮ್
ಹುಬ್ಳಿ, ಮ್ಯಾಂಗ್ಳೂರ್, ದಾವಣಗೆರೆ, ಶಿವಮೊಗ್ಗ, ಈ ಟೈಪ್ ಎಲ್ಲ ಕಡೆ ಹೋಗಿ ಅಪ್ರೋಚ್ ಮಾಡಿದ್ರೆ, ಸೊ ಲೋಕಲ್ ನ್ಯೂಸ್ ಪೇಪರ್ಸ್ ಆಗಲಿ ಎಲ್ಲ ಕಡೆಯಿಂದ ವೈಡ್ ಆಗಿ ಅದ್ರ ಬಗ್ಗೆ ಸಿನಿಮಾ ಬಗ್ಗೆ ಪ್ರಮೋಷನ್ಸ್ ಆಗುತ್ತೆ.
ಹ್ಮ್ ಹ್ಮ್
ಮತ್ತೆ ಆಸ್ ಯೂಶುವಲ್ ಕಾಲೇಜಸ್ ಅಬ್ವಿಯಸ್ಲಿ ನಾವು ಹೋಗಿ ಹೋಗ್ತೀವಿ, ಕಾಲೇಜಸ್ಗೆ ಒಬ್ರು ಅಪ್ರೋಚ್ ಮಾಡ್ತೀವಿ.
ಹೋಗ್ತೀರಾ? ಹ್ಮ್
ಮತ್ತೆ ಸಾಂಗ್ಸ್ ರಿಲೀಸ್ ಆಗುತ್ತೆ. ಆಲ್ಮೋಸ್ಟ್ ಒಂದು ಟೈಟಲ್ ಟ್ರ್ಯಾಕ್ ರಿಲೀಸ್ ಮಾಡ್ಬೇಕಂತ ಯೋಚನೆ ಇದೆ, ಯಾಕಂದ್ರೆ ಅದ್ರ ಬಗ್ಗೆ ತುಂಬಾ ಹೋಪ್ ಇರೋದ್ರಿಂದ ಟೈಟಲ್ ಸಾಂಗ್.
ಹ್ಮ್
ಹಾಗಾಗಿ ಪ್ರಮೋಷನ್ಸ್ ತುಂಬಾ ಮುಖ್ಯ.
ಹ್ಮ್
ನಾವು ಸಿನಿಮಾ ಮಾಡ್ತೀವಿ, ನಮ್ಮ ಫ್ರೆಂಡ್ಸಿಗೆ ಮಾತ್ರ ಇವಾಗ ನಾನು ಸಿನಿಮಾ ಮಾಡಿದೀನಿ ಕಣೋ, ಹೌದಾ ತುಂಬಾ ಚೆನ್ನಾಗಿದೆ, ಬಟ್ ನಮ್ ಫ್ರೆಂಡ್ಸ್ ಹೇಳೋದಲ್ಲ. ಸೊ ಬೇರೆಯವರು ನಮ್ ಸಿನಿಮಾನ ಪ್ರಮೋಟ್ ಮಾಡೋ ರೇಂಜ್ ಅಲ್ಲಿ ನಮ್ ಸಿನಿಮಾ ಮಾಡ್ಬೇಕು. ಇವಾಗ ಫೇಸ್ಬುಕ್ ಅಲ್ಲಾಗ್ಲಿ ಇನ್ನೊಂದು ಆಗ್ಲಿ, ನಾವೇ ಒಂದ್ ಒಳ್ಳೆ ಸಿನಿಮಾ ನೋಡಿದಾಗ ನಾನು ಸ್ಟೇಟಸ್ ಅಪ್ಡೇಟ್ ಮಾಡ್ಬಿಡ್ತೀವಿ, ಈ ತರ ಒಂದು ಒಳ್ಳೆ ಸಿನಿಮಾ ಬಂದಿದೆ ನೋಡಿ ಅಂತ. ಸೊ ಹಾಗೆ ಬೇರೆಯವ್ರು ನಮ್ಮ ಸಿನಿಮಾನ ಅದ್ರ ಬಗ್ಗೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅವರು ನಮ್ಗೆ ಕಮೆಂಟ್ ಮಾಡೋದಾಗ್ಲಿ ಶೇರ್ ಮಾಡೋದಾಗ್ಲಿ ಮಾಡಿದಾಗ ಕನ್ನಡ ಸಿನಿಮಾಗಳು ಬೆಳೆಯೋದೇ ಈ ರೀತಿಯಿಂದ.
ಹ್ಮ್ ಹ್ಮ್
ಫೇಸ್ಬುಕ್ ಇಂದ ಮತ್ತೆ ಈ ತರ ಇಂಟರ್ನೆಟ್ ಆಗ್ಲಿ ಈ ತರ ಇದರಿಂದ ಕನ್ನಡ ಸಿನಿಮಾಗಳು ತುಂಬಾ ಮೋರ್ ಪಬ್ಲಿಸಿಟಿ, ಹೌದು, ಬೇಗ ರೀಚ್ ಆಗ್ತದೆ.
ಬೇಗ ರೀಚ್ ಆಗುತ್ತೆ. ಎಲ್ರು ಕೂಡ ಈಗ ಇಂಟರ್ನೆಟ್ ಯೂಸ್ ಮಾಡೋದ್ರಿಂದ ಬೇಗ ರೀಚ್ ಆಗುತ್ತೆ.
100%.
ಹೌದು, ಅದು ಖಂಡಿತ.
ಚೆನ್ನಾಗಿದ್ರೆ ಖಂಡಿತ ನೋಡೇ ನೋಡ್ತಾರೆ ಅಂತ. ಇನ್ನು ಕೊನೆಯದಾಗಿ ನೀವು ಈ ಚಿತ್ರನ ಯಾಕೆ ನೋಡ್ಬೇಕು ಅಂತ ಹೇಳ್ತೀರಾ ಪ್ರೇಕ್ಷಕರು? ಯಾಕಂದ್ರೆ ಈಗ ಲವ್ ಸೆಂಟಿಮೆಂಟ್ ಇರುವಂತದ್ದು ಸಾಮಾನ್ಯವಾಗಿ ಬರ್ತಾ ಇರುತ್ತೆ, ಅದು ಕಾಮನ್. ಅದ್ರ ಜೊತೆಗೆ ಈಗ ಒಂದು ಡಿಫ್ರೆಂಟ್ ಆಗಿ ಎಳೆ ಇರುವಂತದ್ದು ಅಂದ್ರೆ ದುಡ್ಡಿನ ಸುತ್ತ ಸಾಗುವಂಥದ್ದು, ಅದ್ರ ಜೊತೆ ಒಂದು ಗೇಮ್ ಇದೆ ಅಂತ ಹೇಳಿದ್ರಿ. ಯಾಕೆ ನೋಡ್ಬೇಕು ಜನ ನಿಮ್ ಸಿನಿಮಾನ?
ಪ್ರೇಕ್ಷಕರು ಕೇಳೋದು ಇಷ್ಟೇ, ನಾನು ಕನ್ನಡ ಸಿನಿಮಾಗಳಲ್ಲಿ ತುಂಬ ಡಿಫ್ರೆಂಟ್ ಅಂತ ಹೇಳ್ಕೊಳ್ಳೋದು very common.
ಹ್ಮ್
It's not a different, it's an different cinema.
ಹ್ಮ್ ಹ್ಮ್
ಈಗ ಬರ್ತಿರೋದ್ರಲ್ಲಿ ಒಂದು ಇಷ್ಟು ಹೊಸ ಪ್ರಯತ್ನಗಳು, ಹೊಸ ಪ್ಯಾಟರ್ನ್, ಹೊಸ ಲೈನ್, ವೆರಿ ಇಂಪಾರ್ಟೆಂಟ್ ಹೊಸ ಲೈನ್ ಇದೆ ಇದರಲ್ಲಿ.
ಹ್ಮ್ ಹ್ಮ್
ಆ ಲೈನ್ ಸುತ್ತ ಎಳಿತಿರೋ ಒಂದು ನಾಟ್ ಇದೆ, ನಾಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಯಾರಿಗೂ ನೋಡ್ತಿದ್ದಾಗ ಒಂದು 2.5 ಅವರ್ಸ್ ಆಗಲಿ ಎಲ್ಲೂ ಒಂದಿಷ್ಟು ಬೋರ್ ಹೊಡೆಯಲ್ಲ.
ಹ್ಮ್ ಹ್ಮ್
ಮೆಸೇಜು ಗಿಸೇಜ್ ಅಂತ ಏನಿಲ್ಲ, ಎಂಟರ್ಟೈನ್ಮೆಂಟ್.
ಎಂಟರ್ಟೈನ್ಮೆಂಟ್ ಅವನು ಓವರ್ ಆಲ್ ಪ್ಯಾಕೇಜ್ ಇದೆ, ಓವರ್ ಆಲ್ ಎಂಟರ್ಟೈನ್ಮೆಂಟ್ ಇದೆ.
ಹ್ಮ್
ಆಫ್ಟರ್ ಸೆಕೆಂಡ್ ಹಾಫ್ ಅಂತೂ ಜನ ಎಕ್ಸ್ಪೆಕ್ಟ್ ಮಾಡ್ತಾರೆ ನೆಕ್ಸ್ಟ್ ಇಲ್ಲೇನೋ ಆಗುತ್ತೆ ಅನ್ನೋಷ್ಟು ಅದು ಆಗಿದಿರಲ್ಲ, ಅದು ಬೇರೆ ಏನೋ ಆಗೋ ಥರ ಆಗಲ್ಲ.
ಹ್ಮ್ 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 ಅಂದ್ರೆ ಏನ್ ಅನ್ಕೊಳ್ತಾರೋ ಅದ್ ಆಗದೆ ಇದ್ರೇನೆ ಅದು ನಿಜವಾದ ಸಿನಿಮಾ ಅಂತ.
ಎಕ್ಸಾಕ್ಟ್ಲಿ. ಸೊ ಆ ಮೈಂಡ್ ಸೆಟ್ಟಲ್ಲಿ ತೊಗೊಂಡೋಗಿದ್ದೀವಿ overall cinema. Then definitely it's an experimental subject ಅಂತ ಹೇಳಲಿಕ್ಕೆ I am very proud.
Okay, ಹಾಗಿದ್ರೆ ಯಾವಾಗ ಸಿನಿಮಾನ ನಿರೀಕ್ಷಿಸಬಹುದು?
ಈ ಫೆಬ್ ಎಂಡಲ್ ಅಂತ ನಾವು ಪ್ಲಾನ್ ಹಾಕೊಂಡಿದ್ದೀವಿ, ಆರ್ ಎಲ್ಸ್ ಇನ್ ಮಾರ್ಚ್.
ಅಂದ್ರೆ ಫೆಬ್ರವರಿ ಅಥವಾ ಮಾರ್ಚ್ ಅಲ್ಲಿ?
ಈಗಿರೋ ಸಿನಿಮಾಗಳ ಪೈಪ್ಲೈನ್ಸ್ ನೋಡಿ ಮಾಡಬೇಕಾಗುತ್ತೆ ನಾವು ಯಾವಾಗ ಮಾಡೋದು ಅಂತ. ಬೆಸ್ಟ್ ಟೈಮ್ ನಮಗೂ ಗೊತ್ತಿಲ್ಲ, ನೋಡಬೇಕಾಗುತ್ತೆ ಸಿನಿಮಾಗಳು ರಿಲೀಸ್ ಯಾವ್ದಿದೆ ಯಾವ್ದಿಲ್ಲ ಅಂತ ನೋಡಿ ಥಿಯೇಟರ್ ಅವೈಲಬಿಲಿಟಿ ಮೇಲೆ ರಿಲೀಸ್ ಮಾಡ್ಬೇಕು ನಾವು.
ಹ್ಮ್ ಹ್ಮ್ ಓಕೆ, ಹಾಗಿದ್ರೆ ಲೈಫ್ ಸೂಪರ್ ಚಿತ್ರ ಈಗ ಆಲ್ರೆಡಿ ರೆಡಿ ಇದೆ. ಇನ್ನೇನು ಕೊನೆ ಹಂತದಲ್ಲಿ ಸಾಕಷ್ಟು ಕ್ಯೂರಿಯಾಸಿಟಿ ಕೂಡ ಇರುತ್ತೆ ಈ ಹಂತದಲ್ಲಿ, ಹಾಗೆ ಎಕ್ಸೈಟ್ಮೆಂಟ್ ಕೂಡ ಇರುತ್ತೆ. ಕೊನೆಯದಾಗಿ ಏನ್ ಹೇಳ್ತೀರಾ ನಿಮ್ ಚಿತ್ರದ ಬಗ್ಗೆ?
ಚಿತ್ರದ ಬಗ್ಗೆ ಇದು ಯಾವಾಗಲೂ ಒಂದು ಸಿನಿಮಾ ಒಂದು ಜಾನರ್ ಅಂತ ಒಂದು ರೊಮ್ಯಾಂಟಿಕ್ ಇಲ್ಲ ಕಾಮಿಡಿನ, ಥ್ರಿಲ್ಲರ್, ಹಾರರ್ ಅಂತ ಬರ್ತಾ ಇರುತ್ತೆ.
ಹಾ,
ನಾವು ಈ ಸಿನಿಮಾದಲ್ಲಿ ಏನ್ ಮಾಡಕ್ ಟ್ರೈ ಮಾಡಿದ್ವಿ ಅಂದ್ರೆ ಎಲ್ಲಾ ಎಲಿಮೆಂಟ್ಸ್ ಎಷ್ಟು ಬೇಕಷ್ಟು ಕೊಡಕ್ ಟ್ರೈ ಮಾಡಿದ್ವಿ. ಇದ್ರಲ್ಲಿ ಲವ್ ಇದೆ, ನಾವಾಗ್ಲೇ ಹೇಳಿದಾಗೆ ಅಲ್ಲಿ ಮಿಕ್ಸ್ ಇದೆ, ಲವ್ ಇದೆ, ರೊಮ್ಯಾನ್ಸ್ ಇದೆ, ಹಾಗೆ ಫ್ಯಾಮಿಲಿ ಎಮೋಷನ್ಸ್ ಇದೆ, ಡ್ರಾಮಾ ಇದೆ.
ಒಂಥರ ಮಿಕ್ಸ್ಚರ್. ಹ್ಮ್
ಅದು ಇದಿಷ್ಟು ಒಂದು ಎಲೆಕ್ಷನ್ ಬ್ಯಾಕ್ ಡ್ರಾಪ್ ಅಲ್ಲಿ ನಡೀತಾ ಇರುತ್ತೆ, ಪೊಲಿಟಿಕಲ್ ಥ್ರಿಲ್ಲರ್ ಆಗಿ ನಡೀತಾ ಇರುತ್ತೆ.
ಹ್ಮ್ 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 Okay okay.
So ಹಾಗಾಗಿ ಇದು ಹೊಸ ತರ ಸಿನಿಮಾನೇ ಅಂತ ಹೇಳ್ಬೋದು. ಯಾಕಂದ್ರೆ ಕಥೆಯಲ್ಲಿ ಒಂದು ಅಪ್ರೋಚ್ ಬೇರೆ ರೀತಿ ಇರೋದ್ರಿಂದ ಸಿನಿಮಾ ನೋಡ್ಬೇಕಾದ್ರೆ ಜನಕ್ಕೆ ಯಾವಾಗ್ಲೂ ಒಂದು ಸಿನಿಮಾ ನೋಡ್ಬೇಕಾದ್ರೆ ಪ್ಯಾಟರ್ನ್ ಒಂದೇ ತರ ಇದೆಯಾ, ಇದು ಬರೀ ಲವ್ ಫ್ಯಾಮಿಲಿನ ಅಷ್ಟೇ ಇಲ್ಲ, ಇದು complete kind of thriller cinema.
ಹ್ಮ್ ಹ್ಮ್
ನಿಮ್ಗೆ ಶಾರ್ಟ್ ವೈಸ್ ಅಲ್ಲಾಗ್ಲಿ ಇನ್ನೊಂದು ಮತ್ತೆ ಕತೆ ಹೋಗೋ ರೀತಿ ಆಗ್ಲಿ ಪ್ರೆಸೆಂಟೇಷನ್ ಆಗ್ಲಿ ತುಂಬಾ ಚೆನ್ನಾಗಿರೋದ್ರಿಂದ ಈ ಸಿನಿಮಾ ನೋಡಿದ್ರೆ ಚೆನ್ನಾಗಿದೆ ಅಂತ ಹೇಳ್ತಾರೆ ಜನ.
ಹೇಳ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ.
ಅದಕ್ಕೋಸ್ಕರನೇ ಕಾನ್ಫಿಡೆನ್ಸ್ ಅಂತೂ ತುಂಬಾ ಇದೆ.
ಓಕೆ, ಸೊ ವೇಟಿಂಗ್.
ನೋಡ್ಬೇಕು, ವೇಟಿಂಗ್.
ಓಕೆ, ಏನ್ ಹೇಳ್ತೀರಾ ಕೊನೆಯದಾಗಿ ಸಿನಿಮಾ ಬಗ್ಗೆ?
ಕೊನೆಯದಾಗಿ ಎಲ್ರಿಗೂ ಈ ಸಿನಿಮಾ ಒಂದು ಹೊಸ ದಾರಿ ತೋರಿಸುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಈಗಾಗಲೇ ಕನ್ನಡ ಚಿತ್ರರಂಗದಲ್ಲಿ ಹೊಸ ಹೊಸ ರೀತಿಯ ಮೂವೀಸ್ ಬರ್ತಾ ಇದೆ.
ಹ್ಮ್
ರಂಗಿತರಂಗ, ಫಸ್ಟ್ ರ್ಯಾಂಕ್ ರಾಜು, ಆ ಥರ ತುಂಬ ಸಿನಿಮಾ ಬರ್ತಾ ಇದೆ.
ಹ್ಮ್
ಸೊ ಹೊಸಬರ ಒಂದು ಪ್ರಯತ್ನವನ್ನು ಎಲ್ಲರೂ ಎನ್ಕರೇಜ್ ಮಾಡಬೇಕು ಅಂತ.
ಅಂದ್ರೆ ಈಗ ಹೊಸಬರ ಪ್ರಯತ್ನಕ್ಕೆ ಆಲ್ರೆಡಿ ಈಗ ಕೊಟ್ಟಿರೋ ರೆಸ್ಪಾನ್ಸೇ ಒಂದ್ ರೀತಿ ಬೂಸ್ಟ್ ಅಪ್
ಹೌದು,
Yeah, very much happy.
Exactly.
ಮಾಡಿರುವಂತದ್ದು ನಿಮ್ಗೆ.
ತುಂಬ
ಓಕೆ, ಹೊಸ ಪ್ರಯತ್ನಕ್ಕೆ ಯಾವತ್ತೂ ಅವಕಾಶ ಇದೆ, ಸೊ ಅಕ್ಸೆಪ್ಟ್ ಮಾಡ್ತಾರೆ ಅಂತ ಹೇಳ್ತೀರಿ ಜನ.
ಹೌದು ಹೌದು, ಎಲ್ಲ ರೀತಿಯಲ್ಲಿ ಚೆನ್ನಾಗಿ ಬಂದಿದೆ. ಸೊ ಸಾಂಗ್ಸ್ ಆಗಲಿ, ಇದು ಕಾಮಿಡಿ ಆಗಲಿ, ಎಲ್ಲ ಚೆನ್ನಾಗಿ ಬಂದಿದೆ.
ಹ್ಮ್ ಹ್ಮ್
ಸೊ ಎಲ್ರಿಗೂ ಇಷ್ಟ ಆಗುವಂಥ ಒಂದು ಕತೆ. ಸೊ ಯೂತ್ಗೂ ಇಂಟ್ರೆಸ್ಟ್ ಆಗುತ್ತೆ, ಫ್ಯಾಮಿಲಿ ಆಡಿಯನ್ಸ್ಗೂ ಇಂಟ್ರೆಸ್ಟ್ ಆಗುತ್ತೆ.
ಹ್ಮ್
ಸೊ ಎಲ್ಲರೂ ಹೋಗುವಂಥ ಒಂದು ಸಿನಿಮಾ ಚಿತ್ರರಂಗದಲ್ಲಿ ಇದು,
ಹ್ಮ್
ಚಿತ್ರಮಂದಿರದಲ್ಲಿ.
ಚಿತ್ರಮಂದಿರದಲ್ಲೇ ಬಂದ್ ನೋಡಿ ಅಂತ ಹೇಳ್ತೀರಾ.
ಹೌದು, ಚಿತ್ರಮಂದಿರದಲ್ಲೇ ಬಂದು ನೋಡಬೇಕು.
ಓಕೆ, ನಿರಂತ್ ಏನ್ ಹೇಳ್ತೀರಿ?
ಎಲ್ಲೂ ವಲ್ಗಾರಿಟಿ ಇಲ್ಲ, ಕಂಪ್ಲೀಟ್ ಫ್ಯಾಮಿಲಿ, ಯೂತ್ಸು ಎಲ್ರಿಗೂ ರೀಚ್ ಆಗುತ್ತೆ.
ಹ್ಮ್ ಹ್ಮ್
ಸಿನಿಮಾದಲ್ಲಿ ಮೆಸೇಜು ಗಿಸೇಜು ಹೊಸತನ ಆ ಥರ ನಾನು ಏನು ಹೇಳಕ್ಕೆ ಇಷ್ಟಪಡಲ್ಲ.
ಹ್ಮ್
It's totally entertainment, ಒಳ್ಳೆ ಎಂಟರ್ಟೈನ್ಮೆಂಟ್ ಇರೋಂಥ ಸಿನಿಮಾ. ಹೊಸಬ್ರು, ಅದೇ ನೀವು ಹೇಳ್ದಂಗೆ ಹೊಸಬ್ರುಗಳಿಗೆ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ ಇವಾಗ ಜನ. ಮುಂಚೆ ಅಂದರೆ ಸ್ವಲ್ಪ ಹೊಸಬ್ರು ಸಿನಿಮಾ ಅಂದರೆ ಬರ್ತಾ ಇರಲಿಲ್ಲ, ಥಿಯೇಟರ್ ಹತ್ರ ಬಂದು ನೋಡೋಕ್ಕೆ ಬೇಜಾರಾಗೋರು.
ಹ್ಮ್
ಇವಾಗ ಬರ್ತಾ ಇದ್ದಾರೆ ಹೊಸಬ್ರು ಅಂತಂದ್ರೆ ಸಿನಿಮಾಗೆ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
100% ಕಾನ್ಫಿಡೆಂಟ್ ಇದೆ, ಸಿನಿಮಾ ಜನಕ್ಕೆ ಇಷ್ಟ ಆಗೇ ಆಗುತ್ತೆ.
ಹ್ಮ್ ಓಕೆ,
ಸಿನಿಮಾ ಚೆನ್ನಾಗಿದೆ, ನಮಗೆ ಕಾನ್ಫಿಡೆಂಟ್ ಇದೆ, ನಾವು ಅನ್ಕೊಂಡಂಗಾದ್ರೆ
ಸೊ 3 ಅವರ್ ಬಂದು ಎಂಟರ್ಟೈನ್ಮೆಂಟ್ ಖಂಡಿತ ಸಿಗುತ್ತೆ ನಿಮ್ಗೆ ಅಂತ ಹೇಳ್ತೀರಾ.
ಸಿಗತ್ತೆ.
ಇನ್ನು ಡೈರೆಕ್ಟರ್, ಕೊನೆಯದಾಗಿ ಚಿತ್ರದ ಹೀರೋ, ರಿಯಲ್ ಹೀರೋ ಅಂತ ಅಂದ್ರೆ ಡೈರೆಕ್ಟರ್ ಅಂತಾನೆ ಹೇಳ್ಬೋದು. ಅದರಲ್ಲೂ ಹೊಸಬರನ್ನ ಹಾಕೊಂಡು ತುಂಬಾ ವಿಶಿಷ್ಟವಾದ ಪ್ರಯತ್ನ ಮಾಡಿದಿರಿ, ತುಂಬಾ ಕಷ್ಟಪಟ್ಟಿದಿರಿ. ಈಗ ಆಲ್ರೆಡಿ ಅದ್ರ ಫಲ ರೆಡಿ ಇದೆ, ಇನ್ನೇನು ಸ್ವಲ್ಪ ದಿನದಲ್ಲಿ ರಿಲೀಸ್ ಕೂಡ ಆಗುತ್ತೆ. ಕೊನೆಯದಾಗಿ ಏನ್ ಹೇಳ್ತೀರಾ ಚಿತ್ರದ ಬಗ್ಗೆ?
ಸಿ, ಈ ಸಿನಿಮಾದಲ್ಲಿ ರಿಯಲ್ ಹೀರೋ ಬಂದ್ಬಿಟ್ಟು is a team work.
ಹ್ಮ್ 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 ಅಂದ್ರೆ okay.
First is an team work, real is an team work, and next come apart from producer sir.
Hmm hmm
ಪ್ರತಿ ಹಂತದಲ್ಲಿ ನಮ್ಮ ಜೊತೆ ನಿಂತಿದ್ದು ಪ್ರೊಡ್ಯೂಸರ್ ಅವರೇ.
ಹ್ಮ್ ಹ್ಮ್
ತುಂಬ ಚೆನ್ನಾಗಿ ಬರ್ತಿದೆ, ಮಾಡ್ರಪ್ಪ, ನಾನು ಏನು ಬೇಕಾದ್ರೆ ಇನ್ನೂ ಪ್ರೊವೈಡ್ ಮಾಡ್ತೀನಿ ಅಂತ ಬಂದಿತ್ತು ಅವರು.
ಹ್ಮ್
ಆ್ಯಂಡ್ ಫ್ಯಾಮಿಲಿ ಸಪೋರ್ಟ್ ಇಷ್ಟು ಇರಲಿಲ್ಲ ಅಂದರೆ ಖಂಡಿತವಾಗ್ಲೂ ಈ ಸಿನಿಮಾ ಆಗ್ತಿರ್ಲಿಲ್ಲ.
ಮತ್ತೆ ಎಲ್ಲದು ಸೇರಿ ಈ ಒಂದು ಫಲ ಸಿಕ್ಕಿದ್ದು.
ಖಂಡಿತವಾಗ್ಲೂ ಈ ಫಲ ಸಿಕ್ಕಿದೆ.
ಲೈಫು ಸೂಪರ್ ಆಗಿದೆ.
ಓಕೆ, ಲೈಫ್ ಸೂಪರ್ ಚಿತ್ರದ ಬಗ್ಗೆ ಸಾಕಷ್ಟು ಮಾಹಿತಿನ ನಮ್ ಜೊತೆ ಶೇರ್ ಮಾಡಿದ್ರಿ. ಮೊದಲನೇ ಪ್ರಯತ್ನ ವಿಶಿಷ್ಟವಾದ ಪ್ರಯತ್ನ, ತುಂಬಾ ಕಷ್ಟಪಟ್ಟಿದ್ದೀರಿ. ಸಾಕಷ್ಟು ದಿನಗಳ ಒಂದು ಪ್ರತಿಫಲ ಇನ್ನೇನು ಸಿಗ್ಲಿಕ್ಕಿದೆ ನಿಮ್ಗೆ. ನಿಮ್ಮ ಚಿತ್ರದಿನ 100 ಅಲ್ಲ, 200 ಅಲ್ಲ, 200 ದಿನಗಳನ್ನು ದಾಟ್ ಹೋಗ್ಲಿ, ಎಲ್ಲರಿಗೂ ಕೂಡ ಯಶಸ್ಸು ದೊರಕಲಿ ಅಂತ ಆಶಿಸ್ತೀವಿ ಜನಶ್ರೀಯಿಂದ. Thank you so much
Thank you,
Thank you.
Thank you madam.
ಎಲ್ರಿಗೂ ಕೂಡ.
thank you thank you so much.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಲೈಫ್ ಸೂಪರ್ ಚಿತ್ರತಂಡ ಇಷ್ಟೊತ್ತು ನಮ್ ಜೊತೆ ಇತ್ತು. ಲೈಫ್ ಸೂಪರ್ ಚಿತ್ರದ ಜರ್ನಿ ಹೇಗಿತ್ತು ಇದೆಲ್ಲದ್ರ ಬಗ್ಗೆ ನಮ್ ಜೊತೆ ಮಾತನಾಡಿದ್ರು. ಹೊಸಬರ ಪ್ರಯತ್ನಕ್ಕೆ ಯಾವತ್ತೂ ಸ್ಯಾಂಡಲ್ವುಡ್ ನಲ್ಲಿ ಒಂದು ಅವಕಾಶ ಇದ್ದೇ ಇದೆ, ಎಲ್ಲರೂ ಕೂಡ ಅದನ್ನ ಅಕ್ಸೆಪ್ಟ್ ಮಾಡ್ತಾರೆ. ಚಿತ್ರ ಚೆನ್ನಾಗಿದೆ ಅಂತ ಅಂದ್ರೆ ಖಂಡಿತ ಅದನ್ನ ಅಕ್ಸೆಪ್ಟ್ ಮಾಡೇ ಮಾಡ್ತಾರೆ ಅಂತ ಅನ್ನೋದು ಈಗಾಗ್ಲೇ ಪ್ರೂವ್ ಆಗಿರುವಂತದ್ದು. ಆಲ್ರೆಡಿ ಟ್ರೈಲರ್, ಲೈಫ್ ಸೂಪರ್ ಚಿತ್ರದ ಟ್ರೈಲರ್ ಕೂಡ ಲಾಂಚ್ ಆಗಿದ್ದು ಸಾಕಷ್ಟು ಒಳ್ಳೆ ರೆಸ್ಪಾನ್ಸ್ ಈ ಚಿತ್ರಕ್ಕೆ ಏನು ಟ್ರೈಲರ್ಗೆ ಸಿಗ್ತಾ ಇರುವಂತದ್ದು. ಚಿತ್ರ ಇನ್ನೇನು ಫೆಬ್ರವರಿ ಅಥವಾ ಮಾರ್ಚ್ ಅಲ್ಲಿ ರಿಲೀಸ್ ಆಗುತ್ತೆ. ಎಲ್ಲರೂ ಕೂಡ ಹೋಗಿ ಚಿತ್ರಮಂದಿರದಲ್ಲಿ ಲೈಫ್ ಸೂಪರ್ ಚಿತ್ರವನ್ನ ನೋಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತೀನಿ. ನಮಸ್ಕಾರ.